ಸವಣೂರಲ್ಲಿ ಶಿರಹಟ್ಟಿ ಪೀಠದ ಜಗದ್ಗುರುಗಳು ಲೀಲೆಗಳನ್ನು ತೋರಿದ ನಂತರದಲ್ಲಿ ನಿರ್ಮಾಣಗೊಂಡಿರುವಂತಹ ಮಠದಲ್ಲಿ ಪ್ರತಿ ವರ್ಷವೂ ಕೂಡ ಜಾತ್ರೆಯನ್ನ ಮಾಡ್ತಾ ಬಂದಿದೆ. ಮೂರು ದಿನದ ಕಾರ್ಯಕ್ರಮ ನಿಮ್ಮ ಭಕ್ತಿ ಮತ್ತು ಶಕ್ತಿಗೆ ಅನುಗುಣವಾಗಿ ಅವುಗಳನ್ನ ಮಾಡ್ತಾ ಬಂದಿದೆ. ಶಿರಹಟ್ಟಿ ಜಗದ್ಗುರು ಫಕೀರೇಶ್ವರನ ಕುರಿತು ಬಹಳಷ್ಟು ಜನ ಅಲ್ಲಲ್ಲಿ ಅಲ್ಲಲ್ಲಿ ಆತನ ಲೀಲೆಗಳನ್ನು ಕುರಿತು ಮಾತಾಡ್ತಾರೆ. ನಾವು ಕೂಡ ಹೋದ ವರ್ಷ ಸತತ ಇಪ್ಪತ್ತು ದಿವಸ ಫಕೀರೇಶ್ವರನ ಚರಿತ್ರೆಯನ್ನು ಹುಬ್ಬಳ್ಳಿ ಒಳಗೆ ಹೇಳಿದ್ವಿ. ನಾವು ನಮ್ಮ ಕೆರಿ ವಕೀಲರವರು ಎಲ್ಲರಿಗೂ ಚರಿತ್ರೆಯನ್ನು ಮುಟ್ಟಿಸಬೇಕು ಅಂತ ಹೇಳಿ ಒಂದು ಸೂಚನೆಯನ್ನ ಕೊಟ್ಟರು. ಬಹುಶಃ ಇಪ್ಪತ್ತು ದಿವಸಗಳ ಚರಿತ್ರೆ ಎಷ್ಟು ಪರಿಣಾಮ ಬೀರಿದೆ ನಾವು ಹೇಳಿದ್ದು ಅಂತಂದ್ರೆ, ಈ ಸಾರಿ ಎಂದೂ ಶಿರಹಟ್ಟಿ ಮಠ ನೋಡದೇ ಇರುವಂತಹ ಬಳ್ಳಾರಿ ಜಿಲ್ಲೆ ಜನ, ಬೇರೆ ಬೇರೆ ಜಿಲ್ಲೆಗಳ ಜನ ಜಾತ್ರೆಗೆ ಬಂದು, ಅಜ್ಜವ್ರು ನಾವು ಜಾತ್ರೆ ನೋಡಕ್ಕಾಗೇನೆ ಬಂದಿದ್ದೀವಿ, ಯೂಟ್ಯೂಬ್ನಲ್ಲಿ ನಿಮ್ಮ ಪ್ರವಚನವನ್ನು ಕೇಳಿ ಬಂದಿದ್ದೀವಿ, ಫಕೀರೇಶ್ವರನ ಲೀಲೆಯನ್ನ ಕೇಳಿ ದರ್ಶನ ಮಾಡಬೇಕು ಅಂತ ಬಂದಿದ್ದೀವಿ ಅಂತೇಳಿ ಬೇರೆ ಬೇರೆ ಜಿಲ್ಲೆಯ ಜನಗಳು ಜಾತ್ರೆಯಲ್ಲಿ ನಮಗೆ ಭೇಟಿಯಾಗಿ ಹೇಳಿದ್ರು. ಇಲ್ಲಿ ಒಬ್ಬ ವಾಜು ಕುಂತಾನ, ಎದುರಿಗಡೆ ಕೈಯಾಗ ಬಾಳೆಯನ್ನು ಹಿಡ್ಕೊಂಡು ಕುಂತಾನಲ್ಲ, ಆತನೇ ಹೇಳಿದ್ದೇನಂದ್ರ, ಅಜ್ಜ ನಾ ಇಲ್ಲೇ ಮಕ್ಳು ಹಳ್ಳೆ ನಾವ ನಿಮ್ಮ ಭಾಷಣ ನಾ ಯೂಟ್ಯೂಬ್ನಾಗ ಕೇಳ್ತೀನಿ ಅಂದ. ಅಂದ್ರ ಆ ವಯಸ್ಸಿನ ಅಜ್ಜಗಳು ಯೂಟ್ಯೂಬ್ ಯೂಸ್ ಮಾಡಕತ್ತಾರ ಅನ್ನೋದಕ್ಕೆ ಒಬ್ಬ ಎಕ್ಸಾಂಪಲ್. ಈಗ ಅದು ಯೂಟ್ಯೂಬ್ ಅನ್ನುವಂಥದ್ದು, ಮೊಬೈಲ್ ಅನ್ನುವಂಥದ್ದು ಅದು ಹುಡುಗರು ವಸ್ತು ಆಗಿ ಉಳಿದಿಲ್ಲ. ಈಗ ಹುಡುಗರ್ಕಿಂತ ಮುದುಕರ ಹೆಚ್ಚು ಬಳಸಾಕತ್ತಾರ ಈಗ. ಯಾಕಂತಂದ್ರ ಅವ್ರಿಗೆ ಟೈಮ್ ಪಾಸ್ ಆಗ್ಬೇಕಾಗೈತಿ. ಎಲ್ಲ ಮೂಲಗಳಿಂದ ಜಗದ್ಗುರು ಫಕೀರೇಶ್ವರನ ಚರಿತ್ರೆಯನ್ನ ನಾವು ಬಿತ್ತರಿಸಬೇಕನ್ನುವಂತ ನಿರ್ಣಯವನ್ನ ಮಾಡಿದ್ದೇವೆ. ಮೊದಲನೆಯದಾಗಿ ಸಾಮಾಜಿಕ ಜಾಲತಾಣಗಳಲ್ಲಿ ಅದನ್ನು ಬಿಡಬೇಕು ಅನ್ನುವಂಥ ಕಾರಣಕ್ಕಾಗಿ ಬಿಟ್ಟಿದ್ದೇವೆ. ಯಾವ್ಯಾವ ಊರಿನಲ್ಲಿ ಹೋಗ್ತೀವಿ ಅದರ ಬಗ್ಗೆ ಎಷ್ಟು ಮಾಹಿತಿಗಳನ್ನ ಕೊಡಬೇಕು ಕೊಡ್ತಾ ಇದ್ದೇವೆ. ಮತ್ತು ನಾವು ಮಾಹಿತಿ ಕೊಡ್ಬೇಕಂತೇನಿಲ್ಲ, ಆ ಫಕೀರೇಶ್ವರನ ಶಕ್ತಿನೇ ಬಹಳ ಅದ್ಭುತವಾಗಿರುವಂತಹ.
ಎಷ್ಟು ಅದ್ಭುತವಾಗಿರುವಂತಹದ್ದು. ಒಬ್ಬ ಲಕ್ಷ್ಮೇಶ್ವರದ ಹೆಣ್ಣು ಮಗಳು ತನ್ನ ಮಗನ ಕರ್ಕೊಂಡು ನನ್ನ ಹತ್ರ ಬಂದ ಹೆಣ್ಮಗಳು, ಅಜ್ಜವರ ಎಂಟು ವರ್ಷ ಆಯ್ತು ನನ್ನ ಮಗನಿಗೆ ಕನ್ಯಾ ನೋಡಕತ್ತಿ, ಇವತ್ತಿನ ತನಕ ಕನ್ಯಾ ಫಿಕ್ಸ್ ಆಗುವಲ್ದು ಅಂತ ಅಳಾಕತ್ತಿದ್ಲು. ತಾಯಿ ಅಳೋದು ನೋಡಿ ಮಗನು ಅಳಾಕತ್ತಿದ. ಆತ ಏನು ಪರಿಹಾರ ಕೊಡ್ಬೇಕು, ಅವಳಿಗೆ ಏನು ಸಮಾಧಾನ ಹೇಳ್ಬೇಕು ಅಂತ ಹೇಳಿ ನನಗೇನು ತಿಳಿಲಾರ್ದೆ ನಾನೇನ್ ಮಾಡಿದೆ ಅಂದ್ರೆ, ಏನ್ ಕಾರಣಕ್ಕೆ ಕನ್ಯಾ ಫಿಕ್ಸ್ ಆಗುವಲ್ದು ಅಂತೇಳಿ ನಾ ಇದೆಲ್ಲ ಕೇಳಾಕ ನನಗೆ ಟೈಮ್ ಇದ್ದಿಲ್ಲ. ನಾ ಅರ್ಜೆಂಟ್ ಊರಿಗೆ ಹೋಗ್ಬೇಕಾಗಿತ್ತು. ಅಂತ ಟೈಮ್ನಾಗ ಅವ್ರು ಅಳಾಕತ್ಬಿಟ್ರು. ಅಳೋರನ್ನು ಬಿಟ್ಟು ಹೋಗೋದು ಗುರುವಿನ ಧರ್ಮ ಅಲ್ಲ. ನಾನೇನ್ ಮಾಡಿದೆ ಅಂದ್ರೆ, ಆ ಹೆಣ್ಮಗಳಿಗೆ ನಿನ್ನ ಮಗನ ಕರ್ಕೊಂಡು ಅರ್ಜೆಂಟ್ ಕರ್ತೃ ಗದಿಗೆ ಹೋಗುವ ನೀನು ಗದಿಗೆ ಬೇಡ್ಕೋಬೇಕು. ಏನ್ ಬೇಡ್ಕೋಬೇಕಂದ್ರ, ನನ್ನ ಮಗನ ಕರ್ಕೊಂಡು ಬಂದಿದ್ದೀನಿ, ಎಂಟು ವರ್ಷದಿಂದ ಕನ್ಯಾ ಹತ್ತಾ ಇಲ್ಲ, ಶೀಘ್ರದೊಳಗೆ ನನ್ನ ಮಗನಿಗೆ ಕನ್ಯಾ ಫಿಕ್ಸ್ ಆಗ್ಬೇಕು, ನನ್ನ ಸೊಸಿ ಸಮೇತ ನಾ ಮಠಕ್ಕೆ ಬರ್ಬೇಕು ಅಂತ ಬೇಡ್ಕೊ ಅಂತ ಹೇಳಿದೆ. ಅಲ್ಲಿ ನಾ ಬೇಡ್ಕೊಂತೀನಿ, ಈಗ ನೀವು ನಂಗೆ ಪರಿಹಾರ ಹೇಳ್ರಿ ಅಂದ್ರೆ, ಆಕೆ ಏನಾರ ಮಾಡಿ ಗದ್ದಿಗೆ ಹತ್ರ ಕಳಿಸಿ ನಾ ಮುಂದೆ ಊರಿಗೆ ಹೋಗ್ಬೇಕಂತ ನಾನು ಆಕೆ ನೋಡಿದ್ರೆ ನೀವ ಹೇಳ್ಬೇಕು ಅಂತಾಳ. ಏನ್ ಮಾಡೋದು ಅಂತ ಹೇಳಿ ತಿಳ್ಕೊಂಡು, ಇಲ್ಲ ಇಲ್ಲ ಇದು ಗದ್ದಿಗೆಗೆ ಕೆಲಸ ಆಗತ್ತೆ, ನೀವು ಹೋಗು ಅಂತ ನಾನು ಆಕೆ ಒತ್ತಾಯ ಪೂರ್ವಕ ಗದ್ದಿಗೆ ಕಳಿಸಿದೆ. ಆಕೆ ಗದ್ದಿಗೆ ಹೋದಾಕೆ ಬೇಡ್ಕೊಂಡಿದ್ರಿ ಅಂತ ಮತ್ತೆ ಬಂದು ನನ್ನ ಹತ್ರ ಕೂತು ನಾ ಹೇಳಿದೆ, ರಿಸಲ್ಟ್ ಬರೋ ತನಕ ಕಾಯಿ ಅಂತ ಹೇಳಿ ಕಾಲು ಹತ್ತಿದೆ ನಾನು. ನಿಮಗೆ ನಂಬಿಕೆ ಆಗುತ್ತೋ ಇಲ್ಲೋ ಗೊತ್ತಿಲ್ಲ, ಇಪ್ಪತ್ತೇಳನೇ ದಿವಸಕ್ಕೆ ಲಗ್ನ ಪತ್ರಿಕೆಯನ್ನ ತೆಗೆದುಕೊಂಡು ಬಂದಾಕಿ ನೀವು ಮದುವೆಗೆ ಬರಬೇಕು, ನಿಮ್ಮ ಹೆಸರು ಹಾಕಿನಿ ಅಂತ. ಇಪ್ಪತ್ತೇಳನೇ ದಿವಸಕ್ಕೆ ನಾನು ಹೇಳಾಕತ್ತೇನೆ. ಕರ್ತೃ ಫಕೀರೇಶ್ವರನ ಗದ್ದುಗೆ ಒಳಗಿರ್ತಕ್ಕಂಥ ಶಕ್ತಿ ವಿಚಿತ್ರವಾಗಿರುವಂತ. ಈಗ ಒಂದು ತಿಂಗಳ ಹಿಂದ ನನ್ನ ಬಲಗೈ ನೋವಾಗಿತ್ತು. ಎದಕ್ಕೆ ನೋವಾಗಿತ್ತು ಗೊತ್ತೇ ಇಲ್ಲ. ಇಲ್ಲಿ ಮಳಲಿ ಕುಂಕೂರ್ ಅಂತ ಹೇಳಿ ಒಂದು ಊರೊಳಗೆ ಕಟ್ಟುತ್ತಾರೆ, ಏನಾದ್ರು ತೊಂದರೆ ಆದವ್ರಿಗೆ, ಕಾಲು ಮುರಿದವ್ರಿಗೆ, ಕೈ ಮುರಿದವ್ರಿಗೆ. ನಾನು ಅಲ್ಲಿ ಹೋಗಿ ತೋರಿಸಿದೆ, ಅಜ್ಜಕ್ಕೆ ಕಟ್ ಹಾಕೇ ಬಿಡು ತಡ್ರಿ ಅಂತೇಳಿ ಆತ ಕಟ್ ಹಾಕಿದ. ಕಟ್ ಹಾಕಿದ ಮೇಲೆ ಎಲ್ಲ ಇವು ಸಭಾದ ಕೂತು ಫೋಟೋ ತೆಗಿಸ್ಕೋಬೇಕಲ್ಲ. ನನಗೆ ಎಲ್ಲರೂ ಅಜ್ಜ ನಿಮ್ಮದು ಫೋಟೋ ನೋಡಿದೀನ್ರಿ, ಕೈ ಏನಾಗೈತಿ ಕೈ ಏನಾಗೈತಿ ಅಂತ ಎಲ್ಲರೂ ಚಾಲೂ ಮಾಡಿದ್ರು ನನಗೆ. ಇದೊಳ್ಳೆ ಕಿರಿಕಿರಿ ಆತಪ್ಪ ಅಂತ ಎಂಟು ದಿವಸಕ್ಕೆ ಅದನ್ನ ಬಿಚ್ಚಿದೆ. ಎಂಟು ದಿವಸಕ್ಕೆ ಬಿಚ್ಚಿದ್ರೆ ಎಷ್ಟು ನೋವು ಕಡಿಮೆ ಆಗಲಿಲ್ಲ ನನ್ನ ಕೈ. ನಾ ಹೇಳಾಕತ್ತಿದ್ದು ತಿಂಗಳ ಹಿಂದಿನ ಸುದ್ದಿ.
ಎಷ್ಟು ತ್ರಾಸ ಮಾಡ್ತಿತ್ತು ನನ್ನ ಕೈ ಅಂತಂದ್ರೆ, ಬ್ರಷ್ ಹಿಡ್ಕೊಳಕ್ ಆಗುವಂತಾಗಿತ್ತು, ಸಾಬೂನು ಹಚ್ಕೊಳಕ್ ಬರುವಂತಾಗಿತ್ತು, ಪಟಕ ಸುತ್ಕೊಳಕ್ ಬರುವಂತಾಗಿತ್ತು. ಅಷ್ಟು ತ್ರಾಸ ಮಾಡ್ತಾ ಇರುವಂತಹ ಕೈ ಒಳಗ ನನಗೆ ಟೆನ್ಷನ್ ಆಗಿದ್ದು ಆ ನೋವಿಗೆಲ್ಲ. ಮರುದಿವಸ ಸಿರಹಟ್ಟಿ ಒಳಗ ಕಡಿಮೆ ಕಾಳಗ ಮಾಡುವಾಗ ಬೆಲ್ಲ ಸೂರ್ಯ ಮಾಡ್ಬೇಕಲ್ಲ, ಹನ್ನೊಂದು ಕ್ವಿಂಟಲ್ ಬೆಲ್ಲ ಅದು. ನೀವಿಲ್ಲಿ ನಾಳೆ ಎಷ್ಟು ಕ್ವಿಂಟಲ್ ಮಾಡ್ತೀರೋ ಗೊತ್ತಿಲ್ಲ. ಸಿರಹಟ್ಟಿ ಬಹಳ ದೊಡ್ಡ ಜಾತ್ರೆ, ಹನ್ನೊಂದು ಕ್ವಿಂಟಲ್ ಬೆಲ್ಲನ ಸೂರ್ಯ ಮಾಡ್ಬೇಕು. ದೊಡ್ಡ ಅಜ್ಜವ್ರು ಏನಂದ್ರು, ಈ ಸರಿ ನನ್ನ ಜವಾಬ್ದಾರಿ ಬರೀ ಕುದುರೆ ಮೇಲೆ ಕುಂದ್ರದಪ್ಪ, ಓಟು ನಿಂದ ನೋಡಂದ್ರ. ಅದ್ರಾಗ ಮೊದಲನೇದು ಕೈ ನೋವದ, ಎರಡನೇದು ಗುರುಗಳು ಈ ಮಾತನ್ನ ಹೇಳ್ತಾರ. ಆಯ್ತ್ರಿ ಅಂದೆ. ಆಶ್ಚರ್ಯ ನಿಮಗೆ ಹೇಳೋದಂದ್ರೆ, ಶಿರಹಟ್ಟಿ ಫಕೀರೇಶ್ವರನ ಆ ರಥ ಏನು ಎಳಿತೈತಲ್ಲ, ನೋಡ್ಬೇಕಲ್ಲ ನೀವು, ನೋಡಿರ್ಬೇಕು ಬಹಳ ಜನ. ಹದಿನೈದು ಅಡಿ ಹಿಂಗೆ ಏರಿ ಹೋಗತ್ತೆ ತೇರು, ಹದಿನೈದು ಫೂಟು ಹಿಂಗೆ ಏರಿ ಹೋಗ್ತದೆ, ಹಿಂಗೆ ಏರಿ. ಅಂದಾಜು ಏಳೆಂಟು ಸಾವಿರ ಜನ ಜಗ್ಗತಿರ್ತಾರ, ಲಕ್ಷ ಎರಡು ಲಕ್ಷ ಜನ ಅದನ್ನ ನೋಡ್ತಿರ್ತಾರ. ಶಿರಹಟ್ಟಿ ತೇರು ಬಹಳ ದೊಡ್ಡ ತೇರು, ಎರಡು ನೂರು ವರ್ಷಗಳ ಹಿಂದೆ ಮಾಡಿರುವಂತ ತೇರು, ಆರು ಗಾಲಿ ತೇರು. ಮತ್ತೆ ಎಲ್ಲಾ ಕಡೆಗೆ ನಾಲ್ಕು ಗಾಲಿ ತೇರು ನೋಡಿದ್ರೆ ಅದು ಆರು ಗಾಲಿ ತೇರು, ಬಹಳ ದೊಡ್ಡ ತೇರು. ಆಶ್ಚರ್ಯ ಅಂತಂದ್ರ ಆ ತೇರು ಹಿಂಗ ಹೋಗ್ತಿರ್ಬೇಕಾದ್ರ ಏರಿ ಹೋಗ್ಬೇಕಾದ್ರೆ ನಿಲ್ಲಬೇಕಲ್ಲ, ಅದು ನಿಲ್ಲೋದಾಗಿದ್ರ. ಆದ್ರೆ ಡೌನಲ್ಲಿ ಬರ್ಬೇಕಾದ್ರೆ ನಿಲ್ತೈತಿ ತೇರು, ಆಗಾಗ ಸೆಟ್ಕೊಂಡು ನಿಂತಂಗ್ ಮಾಡ್ತೈತಿ. ಮಠದ ಸ್ವಾಮಿಗಳು ಬಲಗಡೆ ಗಾಡಿಗೆ ಕಾಯಿ ಹೊಡೆದ್ರೆ ಮಾತ್ರ ಸಾಕು. ಮಠದ ಸ್ವಾಮಿಗಳು ಕಾಯಿ ಹೊಡಿಬೇಕು. ಆ ಕಾಯಿ ಯಾವಾಗ ಹೊಡೆಯೋದು ಅಂತಂದ್ರೆ ತೇರ್ ನಿಂತು ಕೂಡ್ಲೇನೆ ಅಲ್ಲಿ ಹಿರಿಯರು ಇಲ್ಲೇನು ಕುಂತಾರ ಯಜಮಾನ್ರು ಇಂತ ಹಿರಿಯರೆಲ್ಲ ಕಾಯಿ ಹೊಡಿ ಕಾಯಿ ಹೊಡಿ ಅಂತ ಸ್ವಾಮಿಗಳಿಗೆ ಸೂಚನೆ ಕೊಡಕ್ ಚಾಲೂ ಮಾಡ್ತಾರೆ. ತೇರ್ ನಿಂತು ಕೂಡ್ಲೆ ಒಂದು ಹೆಜ್ಜೆ ಮುಂದಕ್ಕೆ ಹೋಗುದಿಲ್ಲ ಅದು ಕಾಯಿ ಹೊಡೆಯೋ ತನಕ. ಹೋಗುವಾಗ ಆರ್ನೂರ ಐವತ್ತು ಮೀಟರ್ ಸುಮ್ಮನೆ ಹೋಗ್ತೈತಿ ತೇರು. ಬರುವಾಗ ಇಳಕಲಕ್ಕೆ ಬರುವಾಗ ಡೌನಲ್ಲಿ ಬರುವಾಗ ತೇರು ನಿಂತ್ಕೊಂತು, ಕಾಯಿ ಹೊಡಿ ಅಂತ ನನ್ನ ಕೈಯಾಗ ಕೊಟ್ರು. ಯಾವ ಕೈ ನಿಲ್ಲಿಸಿಕೊಡುವಲ್ಲೋ ಆ ಕೈಯಿಂದ ಒಂದು ಕಾಯಿ ತಗೊಂಡು ತೇರು ಹೊಡೆದು ಬಿಟ್ರೆ ಒಂದು ಕ್ಷಣದೊಳಗೆ ನನ್ನ ಕೈ ಮಾಯಾಗಿ ಹೋಗ್ಬಿಡ್ತು, ನೋವೇ ಮಾಯಾಗಿ ಹೋಗ್ಬಿಡ್ತು, ಕೈ ನೋವು ಒಂದೇ ಕ್ಷಣದಲ್ಲಿ. ಕಾಯಿ ಒಡೆದಾಕ್ಷಣ ನನ್ನ ಕೈ ನೋವು ಹೋಗಿರ್ತಕ್ಕಂಥದ್ದು ಅದು ಏನಾಯ್ತು ಗೊತ್ತಾಗಲಿಲ್ಲ ನನಗೆ. ಒಟ್ಟು ಏಳು ಕಾಯಿಗಳನ್ನ ಈ ಸಾರಿ ಒಡೆದೆ, ನನ್ನ ಕೈ ನೋವು ಅನ್ನುವಂಥದ್ದು ಹೋಗ್ಬಿಡ್ತು. ಬಹುಶಃ ಯಾಕೆ ಕರ್ತೃ ಗದ್ದಿಗೆ ಈ ರೀತಿ ಜನ ನಡ್ಕೊಂತೈತಿ ಅನ್ನೋದು ನನಗೆ ಗೊತ್ತಾಗ.
ನನಗೂ ಗೊತ್ತಾಗಬೇಕಲ್ಲ, ಎಷ್ಟೋ ಲೀಲೆಗಳು ಈಗೂ ಕೂಡ ಕರ್ತೃ ಗದ್ದಿಗೆಯಲ್ಲಿ ಫಕೀರೇಶ್ವರನ ಗದ್ದಿಗೆಯೊಳಗೆ ನಡೀತಾವ. ಆತ ಬಹಳ ಜಾಗೃತ ಪುರುಷ. ಇಡೀ ಭೂಮಿ ಮೇಲೆ, ಏನು ಭೂಮಿ ಅಂತೀನಿ ನಾನು, ಬರೇ ಭಾರತ ದೇಶ ಅಂತಲ್ಲ, ಇಡೀ ಭೂಮಿ ಮೇಲೆ ನಾಗರ ಹಾವಿನ ರೂಪವನ್ನು ಧರಿಸಿಕೊಂಡು ಹುತ್ತದೊಳಗೆ ಹೋಗಿರ್ತಕ್ಕಂತಹ ಒಂದು ಗದ್ದಿಗೆ ಎಲ್ಲಾದ್ರೂ ಇದ್ರೆ ಅದು ಕೇವಲ ಶಿರಹಟ್ಟಿ ಮಠದಾಗ ಮಾತ್ರ ಐತಿ ಅಂತಕ್ಕಂತಹದ್ದನ್ನ ನೀವೆಲ್ಲ ತಿಳ್ಕೋಬೇಕು. ಆತ ಲೀಲೆ ಮಾಡಿದ್ದು ಸಾವಿರಾರು ಲೀಲೆಗಳನ್ನು. ಆತನ ಲೀಲೆಗಳು ಸವಣೂರಿನಲ್ಲಿ ನಡೆದಾಗಲೇ ಸವಣೂರಿನೊಳಗೆ ಒಂದು ಮಠ ಆಯಿತು. ಎಷ್ಟೋ ಮನೆತನಗಳಲ್ಲಿ ಲೀಲೆ ಆಗಿದ್ದಾವೆ, ಎಷ್ಟೋ ಊರುಗಳಲ್ಲಿ ಲೀಲೆ ಆಗಿದ್ದಾವೆ. ಅರಮನೆಗಳು ಅವರ ಆಶೀರ್ವಾದದಿಂದ ಉದ್ಧಾರನೂ ಆಗಿದ್ದಾವೆ, ಅರಮನೆಗಳು ಅವರ ಆಶೀರ್ವಾದದಿಂದ ನಾಶನವಾಗಿದ್ದಾವೆ, ಗುಡಿಸಲುಗಳು ಅರಮನೆಯಾಗಿದ್ದಾವೆ. ಅಂತಹ ಫಕೀರೇಶ್ವರನ ಒಂದು ಜಾತ್ರೆಯಲ್ಲಿ ತಾವೆಲ್ಲ ಪಾಲ್ಗೊಂಡಿದ್ದೀರಿ. ಇದು ಎರಡನೇ ದಿವಸದ ಜಾತ್ರೆ. ನಾವು ಕೂಡ ಶಿರಹಟ್ಟಿ ಮಠದ ಉತ್ತರಾಧಿಕಾರಿಗಳಾಗಿ ಮೂರು ವರ್ಷ ಮೂರು ತಿಂಗಳಾಯ್ತು. ಮೂರು ವರ್ಷ ಮೂರು ತಿಂಗಳಾಯ್ತು. ನಾವು ಆ ಮಠಕ್ಕೆ ನೇಮಕ ಆದ ಕೂಡಲೇ ಸವಣೂರಿನ ನೀವೆಲ್ಲ ಹಿರಿಯರು ನಮ್ಮನ್ನು ಬರಮಾಡಿಕೊಂಡ್ರಿ, ಪುರ ಪ್ರವೇಶ ಅಂತ ಮಾಡಿಕೊಂಡ್ರಿ. ಇಲ್ಲೇ ಬಯಲಿನೊಳಗೆ ಒಂದು ಪೆಂಡಾಲ್ ಹಾಕಿ ಕಾರ್ಯಕ್ರಮ ಮಾಡಿದ್ರಿ, ಜವಾಬ್ದಾರಿಯನ್ನ ಕೊಟ್ಟರು. ನಾವು ಪ್ರಯತ್ನ ಮಾಡ್ತೀವಿ ಅಂತ ಒಂದು ಮಾತನ್ನ ಹೇಳಿದ್ವಿ. ಬಹುಶಃ ಹೇಳಿದ ಪ್ರಕಾರ ಈ ಕಡೆ ಮಠನೂ ಕಟ್ಟಿದೀವಿ, ಈ ಕಡೆ ಸಾರ್ವಜನಿಕರಿಗೆ ಉಪಯೋಗ ಆಗುವಂತ ಕಟ್ಟಡನೂ ಕೂಡ ಕಟ್ಟಿದೀವಿ. ನಿಮಗ್ ಗೊತ್ತಿರ್ಲಿ, ಇನ್ನೂ ಆ ಕಟ್ಟಡ ಈ ಕಟ್ಟಡ ಸೇರಿ ಇಷ್ಟ ಆಕಾರಕ್ಕೆ ಬಂದೈತಂದ್ರು ಹಣ ಎಷ್ಟು ಖರ್ಚಾಗೈತಿ ಅಂತಂದ್ರ ಒಂದು ಕೋಟಿ ನಲವತ್ತೆಂಟು ಲಕ್ಷ ರೂಪಾಯಿ ಖರ್ಚಾಗೈತಿ. ಇದು ಅಷ್ಟು ಬರೆದಿಟ್ಟಿದ್ವಿ ನಾವು. ಒಂದು ಕೋಟಿ ನಲವತ್ತೆಂಟು ಲಕ್ಷ ಖರ್ಚಾಗೈತಿ ಆ ಕಟ್ಟಡ ಈ ಕಟ್ಟಡ ಸೇರಿ. ಇದ್ರೊಳಗೆ ನಮ್ಮ ಹುಡುಗರು ಬಸವನಂದ ಮಾತ್ರ ದೇಣಿಗೆ ಸಲ್ಲೈತಿ. ಇತ್ತಂದ್ರು ಇದನ್ನು ಮಾತ್ರ ದೇಣಿಗೆ ಸಲ್ಲೈತಿ. ಅದು ಹೆಂಗ ಸಲ್ಲಿತು ಅಂತಂದ್ರ, ಶಿರಹಟ್ಟಿ ಮಠಕ್ಕೆ ಸಿಮೆಂಟಿನ ಲೋಡ್ ಕಳಿಸ್ಕೊಡ್ತೀನಿ ಅಂತ ಆತ ನನಗೆ ಹೇಳ್ದ. ಶಿರಹಟ್ಟಿ ಮಠಕ್ಕೆ ಸಿಮೆಂಟ್ ಲೋಡ್ ಕಳಿಸ್ಕೊಡ್ತೀನಿ ಅಂದಾಗ ನಾನೇನ್ ಮಾಡಿದೆ, ಬಸಣ್ಣ ಇರುವುದು ಯಾವ ಊರಾಗ? ನಾ ಸವಣೂರಾಗ. ಹಿಂದ ಶಿರಹಟ್ಟಿ ಅಜ್ಜವ್ರು ಈಗಿರೋ ಅಜ್ಜವ್ರು ಮಠ ಕಟ್ಟಬೇಕಾದ್ರ ಎಷ್ಟು ಲೋಡ್ ಕಳಿಸಿರಿ?
ಎಂಟು ಲಾರಿ ಲೋಡ್ ಸಿಮೆಂಟ್ ಕಳಿಸ್ಕೊಟ್ಟಾರ ಅವ್ರಿಗೆ. ಆಲ್ರೆಡಿ ಸಿಮೆಂಟ್ ಮಟ್ಟಕ್ಕೆ ಅಷ್ಟು ಗಾಡಿ ಹೋಗೈತಿ ಹಿಂದೆ, ಎಂಟು ಗಾಡಿ ಸಿಮೆಂಟ್. ಆಶ್ಚರ್ಯ ಅಂದ್ರ ನಾನಂದೆ, ನಿಂದ ಅಲ್ಲಿ ಬಹಳ ಮುಟ್ಟೈತಿಪ್ಪ, ಯಾವ ಊರಾಗ ಗೊಬ್ಬರದ ಅಂಗಡಿ ಮಾಡ್ತಿ ಅದ ಊರಾಗ ಕಟ್ಟಡ ಕಟ್ಟಾಕತ್ತೀವಿ, ಅಲ್ಲಿಗೆ ಕೊಟ್ಬಿಡಪ್ಪ ಅಂತ ಹೇಳಿ ಒಂದು ಮಾತನ್ನ ಹೇಳಿದ್ದಕ್ಕ ಈ ಸ್ಲ್ಯಾಬ್ ಹಾಕಬೇಕಾದ್ರೆ ಎಂಟ್ನೂರು ಚೀಲ ಸಿಮೆಂಟ್ ಅನ್ನ ಆತ ತಂದು ಇಳಿಸಿದ. ಅಂದ್ರೆ ಮಠದ ದೇಣಿಗೆ ಸರ್ಕಾರದ ಅನುದಾನ ಇದನ್ನು ಹೊರತುಪಡಿಸಿ ಇವ್ರದ್ದು ಕೂಡ ಎಂಟ್ನೂರು ಚೀಲ ಸಿಮೆಂಟ್ ಇದನ್ನ ಆರ್ ಸಿ ಸಿ ಹಾಕೋ ಟೈಮ್ನಾಗ ಬಳಸಿಕೊಂಡಿದ್ದೇವೆ ಅನ್ನುವಂಥದ್ದನ್ನು ಹೇಳಿ, ಮತ್ತು ಒಬ್ಬ ದಾನಿ ಈ ಊರಾಗ ಅದಾನಪ್ಪ ಅಂತಂದ ಮೇಲೆ ಆತನ ಕರೆದು ಪರಿಚಯ ಮಾಡಿಸು ಅಂತ ನಾನಾ ಫೋನ್ ಮಾಡಿ ಬಾಯಿ ಬಸಣ್ಣ ಅಂತೇಳಿ ಫೋನ್ ಮಾಡಿ ಕರೆದು ಇಲ್ಲಿ ಮಗ್ಗಲು ಕುಂದಿರ್ಸ್ಕೊಂಡೆ. ಈ ಊರಾಗ ಈ ಒಬ್ಬತ್ರ ದಾನಿ ಅದಾನಂತ ಅಲ್ಲ, ಕೇಳಿದ್ರೆ ಎಲ್ಲರೂ ಕೊಡಂಗದಿರಿ. ಆದ್ರೆ ನಾವು ಕೇಳೋ ಗೋಜಿಗೆ ಹೋಗಿಲ್ಲ. ನಾವು ಇವರೆಲ್ಲ ಚೆನ್ನಪ್ಪನವರು, ವಕೀಲರು, ಅಷ್ಟು ಇವರೆಲ್ಲ ಹಿರಿಯರು ಸೇರ್ಕೊಂಡು ಮಠದ ಒಂದಿಷ್ಟು ದುಡ್ಡು ಐತೆ ಜನ ಬಳಸುವಂತಿದ್ರೆ ಬಳಸುವರಿ ಅಂತ ಒಂದು ಮಾತಂದ್ರು. ಅವ್ರಿಗೆ ನಾವೇನು ಹೇಳಿದ್ವಿ ಅಂದ್ರೆ, ಎಲ್ಲಿ ತನಕ ನಮಗ ಮಾಡಕ್ ಸಾಧ್ಯ ಐತೆ ಅಲ್ಲಿ ತನಕ ಮಾಡ್ತೀವಿ, ಯಾವಾಗ ನಿಲ್ತೈತಿ ಅವಾಗ ನಿಮ್ಮ ರೊಕ್ಕ ಬಳಸ್ತೀವಿ ನಾವು ಅಂತ ಒಂದು ಮಾತನ್ನ ಹೇಳಿದ್ದೀವಿ. ಅದು ಬಳಸುವಂಗ ಆಗ್ತೈತೋ ಬಿಡ್ತೈತೋ ಫಕೀರೇಶ್ವರನಿಗೆ ಬಿಟ್ಟಿದ್ದು. ಈಗೇನೈತಲ್ಲ, ಇದು ಸಭಾ ಮಂಟಪ ಅಲ್ಲ, ನೀವು ಕುಂತಿರ್ತಕ್ಕಂಥದ್ದು ಸಭಾ ಮಂಟಪ ಅಲ್ಲ, ಇದು ಸಾರ್ವಜನಿಕರು ಕಾರ್ಯಕ್ರಮ ಮಾಡಿಕೊಂಡ್ರೆ ಊಟ ಮಾಡ್ಲಿಕ್ಕೆ ಆಗ್ಲಿ ಅಂತೇಳಿ ಊಟದ ಮನೆಯನ್ನ ಮಾಡಿದ್ವಿ. ಅದ್ರಾಗ ಅನಿವಾರ್ಯವಾಗಿ ಹೊರಗೆ ಮಳೆ ಇರೋದ್ರಿಂದ ಆ, ಮತ್ತೆ ಇಲ್ಲೇ ಸಭಾ ಮಾಡೋದು ಅಂತೇಳಿ ಹಂಗ ಒಂದು ಟೆಂಪ್ರರಿ ಅಂತಾರಲ್ಲ, ಆ ಪ್ರಕಾರ ಸಭೆಯನ್ನ ಇಲ್ಲಿ ಮಾಡ್ತಾ ಇದೀವಿ. ಮುಂದಿನ ದಿನಮಾನದಲ್ಲಿ ಈ ಮಠಕ್ಕೆ ಒಂದು ಹೊಸ ಆಕಾರ ಕೊಡಬೇಕು, ಸಾರ್ವಜನಿಕರಿಗೂ ಉಪಯೋಗ ಆಗಬೇಕು, ಇಲ್ಲಿ ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳು ನಡಿಬೇಕು, ಇಲ್ಲಿ ಜನ ಬಹಳ ಖುಷಿಯಿಂದ ಪಾಲ್ಗೊಳ್ಳಬೇಕು ಅನ್ನುವಂತಹ ಒಂದು ಸಂಕಲ್ಪ ನಮ್ಮಲ್ಲಿ ಇದೆ. ಆದ್ರೆ ಆ ಸಂಕಲ್ಪಕ್ಕೆ ಶಕ್ತಿ ಕೊಡವ ಯಾರಪ್ಪ ಅಂತಂದ್ರೆ ಫಕೀರೇಶ್ವರನೇ ಹೊರತಾಗಿ ನಮ್ಮ ಸಂಕಲ್ಪ ಮಾಡುವುದು ಮಾತ್ರ ನಮ್ಮ ಕರ್ತವ್ಯ, ಅದನ್ನು ಪೂರೈಸುವುದು ಕರ್ತೃ ಫಕೀರೇಶ್ವರನ ಕರ್ತವ್ಯ ಅನ್ನುವಂತಹದ್ದನ್ನ ನಿಮ್ಮೆಲ್ಲರ ಗಮನಕ್ಕೆ ನಾವು ತರಲಿಕ್ಕೆ ಇಚ್ಛ ಪಡ್ತಾ, ವಕೀಲರು ಹೇಳಿದ್ರು ಇದನ್ನ ಹಿಂಗ ನಿಲ್ಲಿಸ್ಬೇಡ್ರಿ, ಪೂರ್ತಿ ಮುಗಿಸ್ರಿ ಅಂತ ಹೇಳಿ. ಮುಗಿಸ್ಬೇಕನ್ನೋದು ನಮ್ಮ ಆಸೆ ಐತಿ, ಆದ್ರೆ ಅದಕ್ಕ ಕರ್ತವ್ಯನ ಆಶೀರ್ವಾದನೂ ಕೂಡ ಬೇಕಾಗ್ತದ. ಮತ್ತು ಒಂದು ನಿಮಗೆ ಗೊತ್ತಿರ್ಲಿ, ಸವಣೂರಾಗ ಅಷ್ಟ ಕಟ್ಟಾಕತ್ತಿಲ್ಲ ನಾವು. ಶಿರಹಟ್ಟಿ ಮಠದ ಶಾಖಾ ಮಠಗಳು ಎಷ್ಟು ಅದಾವಪ್ಪ ಅಂದ್ರೆ ಅರವತ್ತು ಅದಾವ. ಎಷ್ಟದಾವು?
ಅರವತ್ತು.
ಅರವತ್ತು ಮಠ ಅದಾವ. ಅರವತ್ತರ ಪೈಕಿ ಇದು ಒಂದು. ಆದ್ರೆ ನಿಮ್ಗೆ ಒಂದು ಗೊತ್ತಿರ್ಲಿ, ಅರವತ್ತು ಮಠದಾಗ ಮೊದಲಿಗೆ ಶಾಖಾ ಮಠ ಕಟ್ಟಾಕತ್ತಿದ್ದ ಸವಣೂರು ಮಠ ನಾ ಕಟ್ಟಾಕತ್ತೀನಿ.
ನಿಮ್ಮ ಮಠನ ಆರಿಸಿಕೊಂಡ್ವಿ ನಾವು. ಯಾಕಂದ್ರೆ ಯಾವ ಮಠಕ್ಕೆ ಹೋದ್ರೆ ನಾವು ಮಠ ಕಟ್ರಂಗಿಲ್ಲ ಯಾರು, ನೀವೊಬ್ಬರ ಕಟ್ಟ ಇದ್ದವರು ಬೇಡಿಕೆ ಇಟ್ಟಾರ ಅಂತ ಹೇಳಿ ಇದನ್ನ ಕಟ್ಟಾಕ ಪ್ರಾರಂಭ ಮಾಡಿದೀವಿ. ಮತ್ತ ಬೆಳ್ಳಟ್ಟಿ ಒಳಗ ಹೈಸ್ಕೂಲು ಮತ್ತು ಇಂಗ್ಲಿಷ್ ಮೀಡಿಯಂ ಪ್ರೈಮರಿ ಸ್ಕೂಲ್ ಎರಡೂ ಕಟ್ಟಡ ಮಾಡಿದೀವಿ. ಸವಣೂರಿನಲ್ಲಿಯೂ ಕೂಡ ಇದೆಲ್ಲ ನಿಮಗೆ ಕಾಣ್ತಾ ಇದೆ. ಜೊತೆಗೆ ಸಂಸಿ ಒಳಗ ಒಂದು ಶಾಖಾ ಮಠ ಐತಿ. ಆ ಸಂಸಿ ಒಳಗ ಬಹಳ ದೊಡ್ಡ ಕಟ್ಟಡ ಅಲ್ಲಿ ಕಟ್ಟಾಕತ್ತೀವಿ. ಆಗ್ಲೇ ಮೂರನೇ ಅಂತಸ್ತಿನ ಸ್ಲ್ಯಾಬ್ ಆಗಿದೆ. ಅಲ್ಲೂ ಕೂಡ ಐದು ಕೋಟಿ ರೂಪಾಯಿ ಕಟ್ಟಡ ಕಟ್ಟಾಕತ್ತೀವಿ. ಐದು ಕೋಟಿ ರೂಪಾಯಿ ಕಟ್ಟಡ, ಎರಡು ನೂರ ಹದಿನಾರು ಅಡಿ ಉದ್ದ ವಾಣಿಜ್ಯ ಮಳಿಗೆಗಳನ್ನ ಅಲ್ಲಿ ಮಾಡ್ತಾ ಇದ್ದೀವಿ. ಎರಡು ನೂರ ಹದಿನಾರು ಅಡಿ ಉದ್ದದ್ದು ಮೂರು ಅಂತಸ್ತಿನ ಕಟ್ಟಡ ಈಗಾಗಲೇ ಅಲ್ಲಿ ನಿರ್ಮಾಣ ಆಗಿದೆ. ಒಟ್ಟು ಅಲ್ಲಿ ಐದು ಅಂತಸ್ತಿನ ಕಟ್ಟಡ ಕಟ್ಟಬೇಕು ಅಂತ ನಾವು ತೀರ್ಮಾನ ಮಾಡಿದ್ದೀವಿ. ಜೊತೆಗೆ ನಿಮಗೆ ಇನ್ನೂ ಒಂದು ಗೊತ್ತಿರಲಿ, ಶಿರಹಟ್ಟಿ ಮಠದಾಗ ಕೂಡ ಸಾಕಷ್ಟು ಕೆಲಸವನ್ನ ಮಾಡಿದ್ದೀವಿ. ಯಾರು ಹಿರಿಯರು ಬಂದಿದ್ದೀರಿ ಅವ್ರು ನೋಡಿದಿರಿ. ಅಲ್ಲಿ ಶಿರಹಟ್ಟಿ ಮಠದಲ್ಲಿ ದಾಸೋಹ ಮನೆ ಕೆಲಸ, ಶಿವಾನುಭವ ಮಂಟಪದ ಕೆಲಸ ಎಲ್ಲದನ್ನು ಮುಗಿಯೋದ್ರ ಜೊತೆಗೆ ಮಠದ ಮುಂದಿನ ಮಹಾದ್ವಾರ ಏನೈತಲ್ಲ, ಬಹುಶಃ ಎರಡು ನೂರ ಎಂಬತ್ತು ಅಡಿ ಉದ್ದದ ಕಟ್ಟಡ, ಮೂವತ್ತೈದು ಅಡಿ ಎತ್ತರದ ಶಿಲಾ ಕಟ್ಟಡ, ಕಲ್ಲಿನ ಕಟ್ಟಡ ಅಲ್ಲಿ ನಿರ್ಮಾಣ ಆಗ್ತಾ ಇದೆ. ಅದು ಇನ್ನೊಂದು ಮೂರ್ನಾಲ್ಕು ತಿಂಗಳದಾಗ ಅದನ್ನು ಕೂಡ ಮುಗಿತೈತಿ. ಬಹುಶಃ ಕರ್ನಾಟಕದೊಳಗ ಅಷ್ಟು ಸುಂದರವಾದ ಕಲ್ಲಿನ ಮುಖದ ಮಠ ಶಿರಹಟ್ಟಿ ಮಠ ಮಾತ್ರ ಅನ್ನುವಂಗ ಆಗುತ್ತೆ ಅಂತಕ್ಕಂಥದ್ದು ನಿಮಗ್ ಗೊತ್ತಿರಲಿ. ವಕೀಲರಿಗೆ ನಾವು ಆ ಕಡೆ ಹೋಗಿದ್ರು ನಿಮ್ಗೆ ಹೇಳಾಕತ್ತೀವ್ರಿ, ನಾಲ್ಕು ಕಡೆಗೆ ಕಟ್ಟಡ ಕಟ್ಟಕತ್ತೀವಿ. ಒಟ್ಟು ಹದಿನೈದು ಕೋಟಿ ರೂಪಾಯಿ ಕೆಲಸ ಮಾಡಿವಿ ನಾವು. ನಿಮ್ಮ ಮಠಕ್ಕೆ ಬಂದ ಮೇಲೆ ಮೂರು ವರ್ಷ ಮೂರು ತಿಂಗಳಲ್ಲಿ ಹದಿನೈದು ಕೋಟಿ ರೂಪಾಯಿ ಕೆಲಸ ಮಾಡಿದೀವಿ. ಅದನ್ನ ಮನೆ ದಿವಸ ಎಲ್ಲಾ ಶಿರಹಟ್ಟಿ ಮಠದೊಳಗೆ ಮೀಟಿಂಗ್ ಅನ್ನ ಕರೆದು ನಾನು ಹೇಳೋದಂತೆ ದೊಡ್ಡ ಆಚಾರ ಹೇಳಿಬಿಟ್ರು. ಸಣ್ಣ ಸ್ವಾಮಿಗಳು ಒಟ್ಟು ಹದಿನೈದು ಕೋಟಿ ರೂಪಾಯಿ ಕೆಲಸ ಮಾಡ್ಯಾರ ಬಂದ ಮೇಲೆ ನಮ್ಮ ಮಠದ ಏನು ತಗೊಳ್ಳಾರ್ದಂಗ್ ಮಾಡ್ಯಾರ ಅನ್ನುವಂತ ಮಾತನ್ನು ಕೂಡ ಅವರು ಹೇಳಿದ್ರು. ಅಂದ್ರೆ ಒಟ್ಟಾರೆ ನಿಮ್ಮ ಮಠದ ಅಧಿಕಾರವನ್ನು ತೆಗೆದುಕೊಂಡ ನಂತರದಲ್ಲಿ ಗುರುಗಳ ಅಪ್ಪಣೆ ಮತ್ತು ಆಶೀರ್ವಾದದ ಮೇರೆಗೆ, ಕರ್ತೃವಿನ ಕೃಪಾದ ಮೇರೆಗೆ ಏನೆಲ್ಲ ಕೆಲಸಗಳನ್ನ ಮಾಡ್ತಾನೆ ಇದ್ದೀವಿ. ಅವಿಶ್ರಾಂತವಾಗಿ ಆ ಮಠವನ್ನ ಬೆಳೆಸಬೇಕು ಅನ್ನುವಂತಹ ಸಂಕಲ್ಪ ನಮ್ಮ ಗುರುಗಳು ನಮ್ಮನ್ನ ಅಪೇಕ್ಷೆ ಪಟ್ಟು ತಗೊಂಡು ಬಂದಾರ ಮೇಲೆ ಅವರ ಮುಡಿಗೆ ಹುಲ್ಲು ತರಬಾರದು, ಹೂವ ತರಬೇಕು ಅನ್ನುವಂತ ಸಂಕಲ್ಪವನ್ನ ನಾವು ಮಾಡಿಕೊಂಡು ನಮ್ಮ ಕೆಲಸಗಳನ್ನ ನಾವು ಮಾಡ್ತಾ ಇದ್ದೇವೆ. ಮತ್ತ ಮೂರು ವರ್ಷದ ಅವಧಿಯಲ್ಲಿ ಹದಿನೈದು ಕೋಟಿ ರೂಪಾಯಿ ಕೆಲಸ ಅಂತಂದ್ರೆ ಬಹುಶಃ ಅದು ಬಹಳ ಬೃಹತ್ ಪ್ರಮಾಣದ ಕೆಲಸ ಅಂತ ನಾನು ಮಾತಾಡ್ತಾ ಇಲ್ಲ, ಬೇರೆಯವರೆಲ್ಲರೂ ಮಾತಾಡ್ತಾ ಇದ್ದಾರೆ ಅನ್ನುವಂಥದ್ದು ಕೂಡ ನಿಮ್ಮೆಲ್ಲರ ಗಮನದಲ್ಲಿ ಇರಲಿ. ಎಲ್ಲಾ ಮಠಗಳನ್ನು ತೃಪ್ತಿಪಡಿಸಬೇಕಾಗಿರುವಂತಹ ಅನಿವಾರ್ಯತೆಯಲ್ಲಿ ಇಲ್ಲೊಂದು ಸ್ವಲ್ಪ ಹೆಚ್ಚು ಕಡಿಮೆನೂ ಆಗಬಹುದು. ಆದ್ರೆ ನಿಮಗೂ ಗೊತ್ತಿರ್ಲಿ, ಬಹಳ ಅಂದ್ರ ಕೇವಲ ಒಂದೂವರೆ ವರ್ಷದಲ್ಲಿ ಇಷ್ಟ ಆಕಾರಕ್ಕೆ ಇದು ನಿಮ್ಮ ಮಠ ಬಂದೈತಿ ಅಂತಂದ್ರೆ ಇದೇನು ಸಣ್ಣ ಕೆಲಸ ಅಲ್ಲ ಅನ್ನುವಂಥದ್ದು ಕೂಡ ನಿಮ್ಮ ಗಮನದಾಗ ಇರ್ಲಿ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಿ, ಹೆಂಗ ಅರವತ್ತು ಮಕ್ಕಳನ್ನ ಹಡದವರಿಗೆ ಒಟ್ಟರು ಸಮಾಧಾನ ಪಡಿಸ್ಬೇಕಾದ್ರೆ ಎಷ್ಟು ಕಷ್ಟ ಆಗಿರ್ತೈತಿ, ಹಂಗ ನಮಗೂ ಕೂಡ ಎಲ್ಲಾ ಶಾಖಾ ಮಠಗಳು ಇದು ಏನ್ ಈಗ ಸುದ್ದಿ ಆಗೈತಲ್ಲ, ಈ ಸುದ್ದಿ ಆಗೈತಿ ಮತ್ತೆ ಈಗೆಲ್ಲ ಶಾಖಾ ಮಠದವ್ರು ನಮ್ಮ ಮಠ ಹಾಳು ಬಿದ್ದೈತಲ್ರಿ, ಯಾಕೆ ಕಟ್ಟುವಲ್ರಿ, ನಮ್ದೆಲ್ಲ ಬಿದ್ದ ಹೋಗೈತಲ್ರಿ, ಯಾಕೆ ಕಟ್ಟುವಲ್ರಿ ಅಂತ ಚಲೋ ಮಾಡ್ಯಾರ. ಅನಿವಾರ್ಯವಾಗಿ ಎಲ್ಲರನ್ನು ಮಾಡಬೇಕಾಗಿದೆ. ನಮ್ದು ಇನ್ನೂ ಒಂದು ಏನೈತಿ ಆಸೆ ಅಂತಂದ್ರ, ಈ ಕಟ್ಟಡವನ್ನ ಆ ಕಟ್ಟಡವನ್ನ ಪರಿಪೂರ್ಣ ಮುಗಿಸಿ ಸವಣೂರಿನಲ್ಲಿ ಇತಿಹಾಸದೊಳಗೆ ಎಂದೂ ಆಗಿರಬಾರ್ದು ಅಂತದ್ದೊಂದು ಬೃಹತ್ ಸಮಾವೇಶವನ್ನ ಈ ಊರಿನೊಳಗೆ ಮಾಡಬೇಕು ಅಂತ ಅನ್ಕೊಂಡಿದ್ವಿ ನಾವು. ಎಲ್ಲಾ ಕಡೆಗೂ ಕೂಡ ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನ ಮಾಡಿದೀವಿ. ನಮ್ಮ ಗುರುಗಳದು ಈಗೇನ ಹದಿಮೂರನೇ ಪಟ್ಟಾಧ್ಯಕ್ಷರಲ್ಲ ಪೀಠಾಧಿಪತಿಗಳು ಫಕೀರ ಸಿದ್ದರಾಮೇಶ್ವರ ಜಗದ್ಗುರು ಮಹಾಸನ್ನಿಧಿಯವರು, ಅವ್ರದ್ದು ಎಪ್ಪತ್ತೈದು ವರ್ಷದ ಹುಟ್ಟು ಹಬ್ಬದ್ದು ಹುಬ್ಬಳ್ಳಿ ಒಳಗೆ ನಾವು ಕಾರ್ಯಕ್ರಮ ಮಾಡಿದ್ವಿ. ಹುಬ್ಬಳ್ಳಿ ಕಾರ್ಯಕ್ರಮ ನೀವು ನೋಡಿರಬಹುದು. ಏನ್ ಕಾರ್ಯಕ್ರಮ ಅದು? ಇಡೀ ಪ್ರಪಂಚದೊಳಗೆ ಯಾರು ಮಾಡಲ್ಲ ಅಂತ ಅಲ್ಲಿ ಮಾಡಿದ್ವಿ ನಾವು. ಇಡೀ ಪ್ರಪಂಚದೊಳಗೆ ಅದನ್ನ ಯಾರು ಮಾಡಿಲ್ಲ. ಏನಪ್ಪಾ ಅಂದ್ರ ಇಡೀ ಪ್ರಪಂಚದೊಳಗ ಆನೆ ಅಂಬಾರಿ ಉತ್ಸವ ಆಗ್ತಾರ ಬಹಳ ಅಂತಂದ್ರೆ ಮೈಸೂರೊಳಗ ದಸರಾ ದರ್ಬಾರ್ದೊಳಗ ನೀವು ಆನೆ ಅಂಬಾರಿ ಉತ್ಸವ ನೋಡಿರ್ತೀರಿ. ಆದ್ರ ಈಗೇನು ಆನೆ ಬಂದೈತಿ ಇಲ್ಲಿ ನಮ್ಮ ಮಠದ್ದು, ಈ ಆನೆ ಮೇಲೆ ಅಂಬಾರಿಯನ್ನು ಕುಂದರಿಸಿ, ಅಂಬಾರಿ ಒಳಗೆ ನಮ್ಮ ಅಜ್ಜಾರನ್ನ ಕುಂದರಿಸಿ ಆನೆ ಸಮೇತ ತುಲಾಭಾರ ಮಾಡಿದ್ವಿ ನಾವು ಇದ್ರಾಗ ಹುಬ್ಬಳ್ಳಿಯಾಗ. ಆನೆ ಸಹಿತ ತುಲಾಭಾರ, ಆನೆ ಅಂಬಾರಿ ಹೊತ್ತುಕೊಂಡು ಗುರುಗಳನ್ನು ಕುಂದರಿಸಿಕೊಂಡು ತಕ್ಕಡ್ಯಾಗ ಹೋಗಿ ನಿಲ್ಬೇಕಲ್ರಿ. ಅಂತ ತಕ್ಕಡಿ ಎಲ್ಲಾರು ನೋಡ್ರಿ ನೀವು? ಹ ನಾ ಹೇಳಕತ್ತಿದ್ದು ಈಗ ಜ್ವಾಳ ಶೇಂಗಾ ತೂಗೋ ತಕ್ಕಡಿ ನೀವು ನೋಡಿದಿರಿ, ಆದ್ರ ಆನೆ ಹೋಗಿ ತಕ್ಕಡಿಯಾಗ ನಿಲ್ಬೇಕು, ಏರ್ಬೇಕಲ್ಲ. ಎಂಬತ್ತಾರು ಲಕ್ಷ ರೂಪಾಯಿ ಅದರ ತೂಕ. ಎಷ್ಟು ನಮ್ಮ ಆನೆ ತೂಕ ಎಷ್ಟು? ಎಂಬತ್ತಾರು ಲಕ್ಷ. ಎಂಬತ್ತಾರು ಲಕ್ಷ ಹತ್ತು ರೂಪಾಯಿ ಕಾಯಿನ್ಸ್ ಹಾಕಿದ್ವಿ ನಾವು. ಹತ್ತು ರೂಪಾಯಿ ಕಾಯಿನ್ಸ್ ಹಾಕಿದ್ವಿ. ಆ ಪ್ರಕಾರ ತುಲಾಭಾರ ಮಾಡಿದ್ವಿ. ನಲವತ್ತು ಜನ ರಾಜಕೀಯ ನಾಯಕರು ಬಂದಿದ್ರು, ಕೇಂದ್ರ ಮಂತ್ರಿಗಳು, ರಾಜ್ಯ ಮಂತ್ರಿಗಳು ಎಲ್ಲರೂ ಬಂದಿದ್ರು, ಎಂ ಎಲ್ ಎ, ಎಂ ಎಲ್ ಸಿಗಳು. ನಲವತ್ತು ಜನ ನಾಯಕರು, ಒಂದು ನೂರ ಚಿಲ್ಲರ ಸ್ವಾಮಿಗಳು. ಬಹುಶಃ ಸಣ್ಣ ಹುಡುಗರು ನಿಂತು ನೋಡ್ರೆ ನೋಡಾಕತ್ತಿದ್ರ ಆ ಸೀನನ್ನ. ತಕ್ಕಡಿ ಸೈಜ್ ಎಷ್ಟೈತಿ ಗೊತ್ತಾ? ತಕ್ಕಡಿ ಸೈಜ್ ಎಷ್ಟಂದ್ರೆ ನಲವತ್ನಾಲ್ಕು ಫೂಟ್ ಉದ್ದ, ಮೂವತ್ತು ಫೂಟ್, ಮೂವತ್ತೈದು ಫೂಟ್ ಎತ್ತರದ ತಕ್ಕಡಿ. ಯಾಕಂದ್ರೆ ಆನೆ ಅಂಬಾರಿ ಹೊತ್ಕೊಂಡು ಒಳಗೆ ತಕ್ಕಡಿಯಾಗ ಹೋಗಿ ನಿಂತು ಆ ತಕ್ಕಡಿ ಏರ್ಬೇಕಲ್ಲ, ಅಷ್ಟು ಅದ್ಭುತವಾದ ಒಂದು ಕಾರ್ಯಕ್ರಮವನ್ನ ಮಾಡಿದೀವಿ. ಒಟ್ಟಾರೆ ನಿಮ್ಮ ಮಠಕ್ಕೆ ಬಂದ ಮೇಲೆ ಏನು ಅದ್ಭುತಗಳದಾವ ಅವನ್ನೆಲ್ಲ ಮಾಡ್ತಾನೆ ಇದೀವಿ, ಇನ್ನೂ ಮುಂದೆ ಮಾಡ್ತೀವಿ ಅನ್ನುವಂತ ಒಂದು ಮಾತನ್ನ ನಿಮ್ಮೆಲ್ಲರ ಗಮನಕ್ಕೆ ನಾವು ತರ್ಲಿಕ್ಕೆ ಇಚ್ಛ ಪಡ್ತಾ, ಯಾರ್ಯಾರನ್ನ ಎಷ್ಟು ದುಡಿಸ್ಕೋಬೇಕನ್ನೋದು ಕರ್ತೃವಿಗೆ ಗೊತ್ತಿರ್ತದೆ. ಅವನು ಅಷ್ಟು ದುಡಿಸಿಕೊಂಡ ತೀರ್ತನ ಹೊರತಾಗಿ ಅದು ನಮ್ಮ ನಿಮ್ಮ ಕೈಯಿಂದ ಅಲ್ಲ. ಆತನ ಕೃಪಾ ಬಹಳ ಮುಖ್ಯವಾಗಿರುವಂತಹದ್ದು. ನಿಮಗೆ ನಾನು ಹೇಳೋದಿಷ್ಟೇ, ಕರ್ತೃ ಫಕೀರೇಶ್ವರನಲ್ಲಿ ಅದ್ಭುತವಾದ ಶಕ್ತಿ ಇದೆ. ನಿಮ್ಮ ಹತ್ರ ಒಂದಿಷ್ಟು ಭಕ್ತಿ ಇದ್ದರೆ ಸಾಕು, ಆತನ ಹತ್ರ ಶಕ್ತಿ ಸಾಕಷ್ಟೈತಿ. ನಿಮ್ಮ ಹತ್ರ ಒಂದಿಷ್ಟು ಭಕ್ತಿ ಅನ್ನುವಂಥದ್ದು ಏನಾದ್ರೂ ಇತ್ತು ಅಂತಂದ್ರ ನಿಮ್ಮ ಭಕ್ತಿ ಆತನ ಶಕ್ತಿ ನಿಮ್ಮ ಬದುಕನ್ನೇ ಬದಲಾವಣೆ ಮಾಡುತ್ತೆ ಅಂತಕ್ಕಂತಹ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ, ಮೂರು ದಿವಸದ ಕಾರ್ಯಕ್ರಮ ಮಾಡ್ತಿದ್ರೆ ಮಾಡ್ರಿ ಅಂತ ನಾವು ಒಂದು ಮಾತನ್ನ ಹೇಳಿದ್ವಿ. ಬ್ಯಾಡ್ರಿ, ಇನ್ನೂ ಅನಾನುಕೂಲ ಐತಿ, ಒಂದ್ ದಿವಸ ಭೇಟಿ ತೇರಿನ ದಿವಸ ಮಾಡ್ತೀವಿ, ಅವತ್ತು ನೀವು ಬರಬೇಕು ಅಂತಂದ್ರು. ಆ ಕಾರಣಕ್ಕಾಗಿ ಇವತ್ತಿನ ದಿವಸ ನಾವು ಬಂದಿದ್ದೇವೆ. ಹೂವಿನ ಸಿಟಿ ಸ್ವಾಮೀಜಿಯವರು ಬಹಳ ದೊಡ್ಡ ಕೆಲಸ ಮಾಡುವಂತ ಸ್ವಾಮಿಗಳು, ಬಹಳ ಒಳ್ಳೆ ಸ್ವಾಮಿಗಳು, ಒಳ್ಳೆ ಸುಸಂಸ್ಕೃತರದಾರ, ಪರಂಪರೆಯ ಪರಿಜ್ಞಾನ ಇರುವಂತ ಸ್ವಾಮಿಗಳದಾರ. ಅಂತಹ ಸ್ವಾಮೀಜಿಯವರು ಬಹಳ ಒಳ್ಳೆ ಕೆಲಸಗಳನ್ನ ಮಾಡುವುದರ ಮಧ್ಯದಲ್ಲಿ ಬಹಳ ಒತ್ತಡದಾಗ, ಕೆಲಸದ ಒತ್ತಡದಲ್ಲಿ ಇರ್ತಾರಂತ ಅನ್ಕೊಂಡಿದ್ವಿ. ಆದ್ರೆ ಈ ಸಾರಿ ಹೋದ ವರ್ಷ ಆಚೆ ವರ್ಷ ಏನ್ ನಮ್ಮ ಬೀಳಿಗೆ ದೇವರನ್ನು ಕಳಿಸಿದ್ವಿ, ಈ ಸಾರಿ ಅವ್ರ ಪರೀಕ್ಷೆ ಇರೋದ್ರಿಂದ ಅದಕ್ಕೆ ನಮ್ಗೆ ಅನಾನುಕೂಲ ಆಗ್ಬಾರ್ದು ಅಂತ ಹೇಳಿ ನಾವು ಬಹಳ ಹಿಂದೆ ಅವ್ರಿಗೆ ಹೇಳಿಲ್ಲ. ಯಾವಾಗ ಏನ್ ಹೇಳಿದ್ರು ಇಲ್ಲ ಅನ್ನಂಗಿಲ್ಲ ಅವರು. ಎರಡು ಮೂರು ದಿವಸದ ಹಿಂದ ಸವಣೂರು ಜಾತ್ರೆ ಐತಿ ಸ್ವಾಮೀಜಿ, ಇದೊಂದ್ ಸಾರಿ ನೀವು ನಡೆಸ್ಕೊಡ್ಬೇಕು ಅಂತ ಒಂದು ಮಾತನ್ನ ಹೇಳಿದ್ರೆ ಅವರು ಏನು ಖಾಲಿ ರೂಪಕ್ಕೆ ಅಲ್ಲ, ಆದ್ರೂ ಒಂದನ್ನೂ ಹೇಳಲಾರದೆ ಆ ಫಕೀರೇಶ್ವರನ ಮಠ ಅಂದ್ರೆ ನನ್ನ ಮಠ ಅದು ಅನ್ನುವಂತ ಭಾವನಾದಿಂದ ನಿಮ್ಮ ಕಾರ್ಯಕ್ರಮಕ್ಕೆ ಬಂದಾಗಲ್ಲ, ನೀವು ಅವ್ರಿಗೆ ಎಷ್ಟು ಕೃತಜ್ಞತೆ ಸಲ್ಲಿಸಿದ್ರು ಕೂಡ ಕಡಿಮೆ. ಅವತ್ತೇ ನಾವು ಸಿಗ್ಲಿ ಒಳಗೆ ಹೇಳಿದ್ವಿ, ಸಿಗ್ಲಿ ಒಳಗಿನ ಜನರಿಗೆ ಹೇಳಿದ್ರೆ ಮಾತ್ರ ಸಾಲದು, ಆ ಮಠಕ್ಕೆ ಎಲ್ಲರೂ ಸುತ್ತ ಹಳ್ಳಿಯವರು ಸಹಕಾರಿಯಾಗಿ ನಿಲ್ಲಬೇಕು ಅನ್ನುವಂತಹದ್ದು ನಮ್ಮ ಅಪೇಕ್ಷೆ ಆಗಿದೆ. ಕಾರಣ ಇಷ್ಟ ನೋಡ್ರಿ, ಅವ್ರ ಮಠದಾಗ ಏನು ಹುಡುಗರು ಇಟ್ಕೊಂಡು ಓಡ್ಸಾಕತ್ತಾರಲ್ಲ, ಒಬ್ಬ ಪುನಾದಾಗಿರ್ತಾನ ಅವ್ರ ಭಕ್ತ, ಒಬ್ಬನೇ ಒಬ್ಬ ಪ್ರತಿ ವರ್ಷ ಎಷ್ಟು ದೇಣಿಗೆ ಕೊಡ್ಬೋದ್ರಿ ಅಂದಾಜು ಹೇಳ್ರಿ ನೀವು ನೋಡೋಣ. ವರ್ಷ ಬಹಳ ಅಂದ್ರೆ ಹನ್ನೊಂದು ಸಾವಿರ ರೂಪಾಯಿ ಕೊಡ್ಬೋದು, ಹೌದಾ? ಇಪ್ಪತ್ತೊಂದು ಸಾವಿರ ಕೊಡ್ಬೋದು, ವರ್ಷಕ್ಕೆ ಒಂದು ಲಕ್ಷ ದೇಣಿಗೆ ಕೊಡ್ಬೋದು ಅಂತ ನಿಮಗ ಅನ್ಸುತ್ತೆ. ಆದ್ರೆ ನಿಮಗ್ ಗೊತ್ತಿರ್ಲಿ, ಹದಿನೈದು ಲಕ್ಷ ರೂಪಾಯಿ ಕೊಡ್ತಾನೆ ಪ್ರತಿ ವರ್ಷ. ಒಬ್ಬನೇ ಒಬ್ಬ ಭಕ್ತ ಅವ್ರ ಮಠಕ್ಕೆ ಹದಿನೈದು ಲಕ್ಷ ಕೊಡ್ತಾನೆ. ಹಂಗ ನಮ್ಮ ದುಡಿತಿರ್ಬೇಕೆಷ್ಟು? ವರ್ಷಕ್ಕೆ ಹದಿನೈದು ಲಕ್ಷ ರೂಪಾಯಿ ದೇಣಿಗೆ ಕೊಡ್ತಾನಂದ್ರ ಅವ ದುಡಿತಿರ್ಬೇಕೆಷ್ಟು ಅಂತ. ಅದಕ್ಕೆ ನಾ ಬಹಳ ಜನ ಗಂಡು ಹುಡುಗರು ಏನ್ ಹೇಳ್ತಿರ್ತೀನಿ ಅಂದ್ರ, ದುಡಿಯಾಕ ಚಾಲೂ ಮಾಡ್ರಿ ಮೊದಲ ಅಂತ. ಗಂಡು ಹುಡುಗರಿಗೆ ನಾ ಹೇಳುದು ಇಷ್ಟ, ದುಡಿಯಾಕ ಚಾಲೂ ಮಾಡ್ರಿ. ನೀವು ದುಡಿಯಾಕ ಚಾಲೂ ಮಾಡಿದ್ರಿ ಅಂತಂದ್ರ ಎಲ್ಲ ಸಿಗ್ತೈತಿ ನಿಮಗ. ಕೀರ್ತಿ ಸಿಗ್ತೈತಿ, ಮತ್ತ ಸಂಪತ್ತು ಸಿಗ್ತೈತಿ, ಸಮಾಧಾನ ಸಿಗ್ತೈತಿ, ಎಲ್ಲಾನು ಸಿಗ್ತೈತಿ, ವೈಭವ ಸಿಗ್ತದ. ದುಡಿಯದೆ ಏನಾದ್ರೂ ಮಾಡ್ತೀನಿ ಅನ್ನೋರಿಗೆ ಏನೂ ಸಿಗುದಿಲ್ಲ. ಎಲ್ಲಿಯವರೆಗೆ ಗಂಡು ಹುಡುಗರು ದುಡಿಯಲಿಕ್ಕೆ ಪ್ರಾರಂಭ ಮಾಡುದಿಲ್ಲ ಅಲ್ಲಿವರೆಗೆ ಅವ್ರ ಕಡೆಯಿಂದ ಏನೂ ನೀಗೋದಿಲ್ಲ ಅಂತಕ್ಕಂಥದ್ದನ್ನ ತಲೆಯಾಗಿಟ್ಟುಕೊಂಡು, ಮತ್ತ ತಂದೆ ಗಳಿಸಿರ್ತಕ್ಕಂಥದ್ದನ್ನ ದಾನ ಮಾಡೋದೇನು ದೊಡ್ಡದಲ್ಲ.
ತಾಯಿ ಗಳಿಸಿದ್ದನ್ನ ದಾನ ಮಾಡೋದೇನು ದೊಡ್ಡದಲ್ಲ, ತಾ ದುಡಿದು ದಾನ ಮಾಡೋದೈತಲ್ಲ ಅದು ನಿಜವಾದ ದಾನ. ಬಹುಶಃ ಹದಿನೈದು ಲಕ್ಷ ರೂಪಾಯಿಗಳನ್ನ ಪ್ರತಿ ವರ್ಷ ಆ ಮನುಷ್ಯ ಪುನಾದಿಂದ ಹೂವಿನ ಸಿಟಿ ಮಠಕ್ಕೆ ಕಳಿಸಿಕೊಡ್ತಾನೆ. ಅದನ್ನ ನಮ್ಮ ಮನಸ್ಸಿಗಂತೂ ಬಹಳ ಸಮಾಧಾನ ಆಗೈತಿ. ಒಂದು ಸಾರಿ ನಾವು ಹೋಗಿದ್ವಿ, ಲೋಡ್ ಗಂಟೆ ಎಲ್ಲ ಹೇರ್ಕೊಂಡು ಬಂದಿದ್ದ ಆ ಪುಣ್ಯಾತ್ಮ. ಅದರ ಮಠದ ಮುಂದೆ ಲೋಡ್ ಅನ್ನ ಇಳಿಸಿದಂತ ಸಂದರ್ಭದಲ್ಲಿ ಆಕಸ್ಮಿಕನೇ ಹೇಳ್ಕೊಂಡು ಹೋಗಿದ್ವಿ ನಾವು. ಅದನ್ನ ನೋಡಿ ಬಹಳ ಖುಷಿ ಪಟ್ಟಿವಿ. ನೀವು ಕೂಡ ಆ ರೀತಿ ಬೆಳಿಬೇಕು ಅಂತ ನಾವು ಅಪೇಕ್ಷೆ ಪಡ್ತೀವಿ. ಚಲೋ ಆಗ್ಲಿ, ಒಳ್ಳೇದಾಗ್ಲಿ. ಒಳ್ಳೆ ಸಂಗೀತಗಾರನ ಕರೆಸ್ಯಾರ, ಸಂಗೀತ ಕಾರ್ಯಕ್ರಮ ಮುಂದುವರಿಲಿ, ಆನಂದವಾಗಿ ಕೇಳಿ. ನಿಮ್ಮ ಮನಸ್ಸಿನ ಸಮಸ್ಯೆ ದೂರ ಆಗ್ಬೇಕಂದ್ರ, ದೇಹದ ಆಯಾಸ ದೂರ ಆಗ್ಬೇಕಂದ್ರ ಎಲ್ಲೇ ಸಂಗೀತ ಕಾರ್ಯಕ್ರಮ ನಡೆದ ತಲ್ಲೀನರಾಗಿ ಅದನ್ನ ಕೇಳ್ಬೇಕು. ಬರೇ ಹತ್ತ ನಿಮಿಷ ಕೇಳುವಲ್ರಕ್ಕ ತಬಲಾ ಹೆಂಗ ನುಡಿಯಾಕತೈತಿ, ಹಾಡವ್ ಹೆಂಗ ಹಾಡಾಕತ್ತಾರ, ವಾದ್ಯಗಳನ್ನ ಹೆಂಗ ನುಡ್ಸಾಕತ್ತಾರ ಅನ್ನೋದ್ರೊಳಗೆ ನೀವು ತಲ್ಲೀನರಾದ್ರ ಎಷ್ಟೇ ನಿಮಗೆ ಮನಸ್ಸಿನ ತಾಪಗಳಲ್ಲಿ ದೂರ ಆಗ್ತಾವ ಅಂತಕ್ಕಂಥದ್ದನ್ನ ಗಮನದಾಗ ಇಟ್ಟುಕೊಂಡು, ಯಾಕಂದ್ರ ವಿಷಸರ್ಪದಂತ ಸರ್ಪ ಸಂಗೀತಕ್ಕೆ ತಲೆದೂಗ್ತೈತಿ, ಅಷ್ಟು ಸಂಗೀತಕ್ಕೆ ಶಕ್ತಿ ಅದ. ಪ್ರಜ್ವಲ ಬಡಿಗೇರಲ್ಲ, ವಿಶಾಲ ಬಡಿಗೇರ್ ಈತನ ಸಂಗೀತ ಇಲ್ಲಿಯೂ ಮುಂದುವರಿಲಿ, ದಿಲ್ಲಿವರೆಗೂ ಮುಂದುವರಿಲಿ ಅನ್ನುವಂತಹ ಆಶಯದೊಂದಿಗೆ ನಾಳಿನ ಕಾರ್ಯಕ್ರಮವನ್ನು ಕೂಡ ಸರ್ವಾಂಗ ಸುಂದರವಾಗಿ ಸಾಗಲಿ ಅಂತೇಳಿ ಹಾರೈಸಿ ನಮ್ಮ ಮಾತುಗಳನ್ನು ಮುಗಿಸ್ತೇವೆ.